ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಾಳೆ ಕಾರ್ತೀಕ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆ, ಕಾರ್ತೀಕ ಹುಣ್ಣಿಮೆ ಅಂತಲೂ ಸಹ ಕರಿತೀವಿ, ಗೌರಿ ಹುಣ್ಣಿಮೆ ಅಂತ ಸಹ ಹೇಳ್ತೀವಿ. ತುಂಬ ವಿಶೇಷವಾದಂತಹ ಹುಣ್ಣಿಮೆ ನಾಳೆ ದಿವಸ, ಅಂದರೆ ಬುಧವಾರ ನವೆಂಬರ್ 5ನೇ ತಾರೀಕು ನಾವು ಹುಣ್ಣಿಮೆಯನ್ನು ಆಚರಣೆಯನ್ನು ಮಾಡ್ತಾಯಿದ್ದೀವಿ. ಇದು ದೊಡ್ಡ ಗೌರಿ ಹುಣ್ಣಿಮೆ ಅಂತಲೂ ಕರೀತಾರೆ, ಹಿರಿ ಗೌರಿ ಅಂತಲೂ ಅಂತಾರೆ. ಅಂದರೆ ದೊಡ್ಡ ಗೌರಿ ಅಂತಂದರೆ ಉತ್ಥಾನ ದ್ವಾದಶಿ, ನಿನ್ನೆ ಅಥವಾ ಮೊನ್ನೆ ಯಾರು ದ್ವಾದಶಿಯನ್ನು ಆಚರಣೆ ಮಾಡಿದ್ದೀರೋ ಅವತ್ತಿನ ದಿವಸ ಸಾಯಂಕಾಲ ಗೌರಿಯನ್ನು ಕೂಡಿಸಿ ಪೂಜೆ ಆರತಿಯನ್ನು ಮಾಡ್ಕೋಬೇಕು. ಅವತ್ತಿನಿಂದ ದ್ವಾದಶಿಯಿಂದ ಪ್ರತಿದಿನ ಸಂಜೆ ಗೌರಿಗೆ ಆರತಿಯನ್ನು ಮಾಡಬೇಕು. ಆರತಿಗೆ ಅಚ್ಚು ಅಂದರೆ ಸಕ್ಕರೆ ಅಚ್ಚುಗಳಿಂದ ಆರತಿ ಮಾಡ್ಬೋದು, ಅಥವಾ ಹಣ್ಣುಗಳನ್ನು ಹೆಚ್ಚಿಬಿಟ್ಟು ಅದರ ಮೇಲೆ ಬತ್ತಿಯನ್ನು ಇಟ್ಟು ಆರತಿಯನ್ನು ಮಾಡ್ಬೋದು. ಈ ರೀತಿಯಾಗಿ ಪ್ರತಿದಿನ ಸಂಜೆ ಗೌರಿಗೆ ಆರತಿಯನ್ನು ಮಾಡಬೇಕು. ಗೌರಿಯ ಆರತಿ ಹಾಡುಗಳನ್ನು ಹಿಂದೆ ನಾನು ಶೀಗಿ ಹುಣ್ಣಿಮೆ ದಿವಸ ಹೇಗೆ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಲ್ಲ, ಅದೇ ಆರತಿಯ ಹಾಡುಗಳನ್ನು ಹೇಳ್ತಾ ಗೌರಿಗೆ ಆರತಿಯನ್ನು ಮಾಡಬೇಕು. ಹುಣ್ಣಿಮೆಯವರೆಗೂ ಈ ರೀತಿ ಗೌರಿಯನ್ನು ಕೂಡಿಸಿ ಪೂಜೆಯನ್ನು ಮಾಡಬೇಕು. ಯಾರಿಗೆ ದ್ವಾದಶಿ ಕೂಡಿಸ್ಲಿಕ್ಕೆ ಆಗಿಲ್ವೋ ಅಂಥವರು ಹುಣ್ಣಿಮೆ ದಿವಸ ಬೆಳಗ್ಗೆ ಗೌರಿಯನ್ನು ಕೂಡಿಸಿ ಪೂಜೆಯನ್ನು ಮಾಡಿ ಸಂಜೆ ಆರತಿಯನ್ನು ಮಾಡಿ ಮಾರನೇ ದಿವಸ ಗೌರಿಯನ್ನು ತೆಕ್ಕೋಬೋದು. ಈ ರೀತಿಯಾಗಿ ಸಣ್ಣ ಗೌರಿ ಮತ್ತು ದೊಡ್ಡ ಗೌರಿ ಅಂತ ಎರಡು ಗೌರಿಯನ್ನು ನಾವು ಹೀಗೆ ಪೂಜೆ ಮಾಡ್ತಾ ಬರಬೇಕು. ಇನ್ನು ನಾಳೆ ಕಾರ್ತೀಕ ಹುಣ್ಣಿಮೆ ಅಂತ ಹೇಳಿದೆ, ವಿಶೇಷವಾಗಿ ಕಾರ್ತೀಕ ಸ್ನಾನ ಸಂಪೂರ್ಣ ಆಗುತ್ತೆ. ಹಾಗಾಗಿ ಯಾರು ಒಂದು ತಿಂಗಳಿಂದ ಅಂದರೆ ಆಶ್ವೀನ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯಿಂದ ಕಾರ್ತೀಕ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆ ತನಕನೂ ಒಂದು ತಿಂಗಳು ಕಾರ್ತೀಕ ಸ್ನಾನವನ್ನು ನಾವೆಲ್ಲ ಆಚರಣೆಯನ್ನು ಮಾಡಿದ್ದೀವಿ. ನಾಳೆಯ ದಿವಸ ಕೊನೆ ಆಗುತ್ತೆ. ಕಾರ್ತೀಕ ಸ್ನಾನದ ಸಂಕಲ್ಪ ಎಲ್ಲ ಹೇಗೆ ಮಾಡ್ತಾ ಇದ್ದೀರೋ ಅದೇ ರೀತಿಯಾಗಿ ನಾಳೆ ದಿವಸ ಸಂಕಲ್ಪವನ್ನು ಮಾಡಿಕೊಂಡು ಸ್ನಾನ ಮಾಡಿ, ಸ್ನಾನದ ಮಂತ್ರವನ್ನು ಹೇಳಿಕೊಂಡು ಮತ್ತು ದೀಪವನ್ನು ಹಚ್ಚಿಟ್ಟು ಸಮಾಪ್ತಿಯನ್ನು ಮಾಡಬೇಕು. ಮತ್ತು ಅರ್ಘ್ಯವನ್ನು ಸಹ ಕೊಡಬೇಕು. ಪ್ರತಿನಿತ್ಯವಾಗಿ ಹೇಗೆ ದಾಮೋದರನಿಗೆ ಅರ್ಘ್ಯವನ್ನು ಕೊಡ್ತಾಯಿದ್ರೋ ಅದೇ ರೀತಿಯಾಗಿ ಅರ್ಘ್ಯವನ್ನು ಕೊಟ್ಟು ಸಂಪೂರ್ಣವನ್ನು ಮಾಡಬೇಕು. ಹೇಗೆ ಸಮಾಪ್ತಿ ಮಾಡಬೇಕು ಅಂತಂದರೆ, ನೀವು ಎಲ್ಲ ಮುಗಿಸ್ಕೊಂಡು ದೇವರ ಮುಂದೆ ತುಪ್ಪದ ದೀಪ ಹಚ್ಚಿಟ್ಟು ಸೂರ್ಯೋದಯಕ್ಕಿಂತ ಮುಂಚಿತವಾಗಿ 6 ಗಂಟೆ ಒಳಗೆ ಮುಗಿಸ್ಕೋಬೇಕು. ದೀಪವನ್ನು ಹಚ್ಚಿಟ್ಟು ಕೈ ಮುಗಿದು ಭಕ್ತಿಯಿಂದ ಬೇಡ್ಕೋಬೇಕು. ಭಗವಂತ, ನನ್ನಲ್ಲಿ ನೀನು ನಿಂತು ಈ ಒಂದು ಪುಣ್ಯ ಕಾರ್ಯವನ್ನು ಮಾಡಿಸಿದ್ದೀಯಾ, ಈ ಒಂದು ಪುಣ್ಯದ ಫಲವನ್ನು ನಿನಗೇ ಸೇರಲಿ ಅಂತ ಹೇಳಿ ನೀನು ಮಾಡಿಸಿದಂತಹ ಪುಣ್ಯದ ಫಲ ನೀನೇ ಸ್ವೀಕಾರವನ್ನು ಮಾಡು, ನನಗೆ ಅದರ ಭಾಗ್ಯವನ್ನು ಕೊಡು ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕು. ಹಾಗೆ ನಮಗೂ ಸಹ ಪುಣ್ಯದ ಫಲವನ್ನು ಕೊಡು ತಂದೆ ಅಂತ ಪ್ರಾರ್ಥನೆಯನ್ನು ಮಾಡಿ ಸಂಪೂರ್ಣವನ್ನು ಮಾಡಬೇಕು. ಇನ್ನು ನಾವು ಏನೇ ಒಂದು ವ್ರತ ನಿಯಮಗಳನ್ನು ಮಾಡಿರಲಿ, ಸಮಾಪ್ತಿಯನ್ನು ಹೇಗೆ ಮಾಡ್ಕೋಬೇಕು ಅಂದರೆ ಭಗವಂತನ ಹತ್ರ ನಾವು ಭಕ್ತಿಯಿಂದ ಬೇಡ್ಕೋಬೇಕು. ನಾವು ಮಾಡ್ತೀವಿ ಅನ್ನೋದು ಸುಳ್ಳು ಮಾತು. ಭಗವಂತ ನಮ್ಮಲ್ಲಿದ್ದು ನಮಗೆ ಮನಸ್ಸನ್ನು ಕೊಟ್ಟು ಪ್ರೇರಣೆಯನ್ನು ಮಾಡಿ ನಮ್ಮಿಂದ ಸತ್ಕಾರ್ಯಗಳನ್ನು ಮಾಡಿಸ್ತಾನೆ. ಹಾಗಾಗಿ ಭಗವಂತನಲ್ಲಿ ನಾವು ಬೇಡ್ಕೋಬೇಕು, ನನ್ನಲ್ಲಿ ನೀನು ನಿಂತು ಈ ಒಂದು ಪುಣ್ಯ ಕಾರ್ಯವನ್ನು ಮಾಡಿಸಿದ್ದೀಯ, ಹಾಗಾಗಿ ಇದರ ಪುಣ್ಯದ ಫಲವನ್ನು ನೀನೇ ಸ್ವೀಕಾರ ಮಾಡಿ ನನಗೆ ಕೊಡು ಅಂತ ಹೇಳಿ ಭಗವಂತನ ಹತ್ರ ಬೇಡ್ಕೊಂಡು ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಬೇಕು. ಇನ್ನು ಕೃತಿಕಾ ನಕ್ಷತ್ರ ಬತ್ತಿಯನ್ನು ಯಾರು ಒಂದು ತಿಂಗಳು ಹಚ್ಚಿದಿರೋ ಅವರು ನಾಳೆ ಸಮಾಪ್ತಿಯಾಗುತ್ತೆ. ಅಂದರೆ ಉಳಿದಿದ್ರೆ ಏನಾದರೂ ಹಚ್ಚೋದು ಮಿಕ್ಕಿದ್ರೆ ಅದನ್ನು ನಾಳೆಯ ದಿವಸ ಹಚ್ಚಿ ಮುಗಿಸ್ಬೇಕು. ಅದನ್ನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಡೆಮೋ ತೋರಿಸ್ತೀನಿ ಯಾವ ರೀತಿಯಾಗಿ ಹಚ್ಚಬೇಕು ಅಂತ. ಇನ್ನು ನಾಳೆ ವಿಶೇಷವಾಗಿ ಇನ್ನೊಂದು ದೀಪದ ಮಹತ್ವ ಇದೆ, ಅದನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಂತೆ. ಕಾರ್ತೀಕ ಮಾಸದ ದೀಪದ ಮಹತ್ವ. ಇನ್ನು ಕಾರ್ತೀಕ ದೀಪವನ್ನು ಹಚ್ತಾ ಇರೋರು ಒಂದು ತಿಂಗಳು ಕಾರ್ತೀಕ ಮಾಸದ ಶುಕ್ಲ ಪಕ್ಷದ ಪಾಡ್ಯದಿಂದ ಅಮಾವಾಸ್ಯೆ ತನಕನೂ ದೀಪಗಳನ್ನು ಹಚ್ಚಬೇಕು. ಹೊಸ್ತಿಲ ಮುಂದೆ, ತುಳಸಿ ಮುಂದೆ ದೀಪಗಳನ್ನು ಹಚ್ತಾ ಇರಬೇಕು. ಇನ್ನು ದೀಪವನ್ನು ಹಚ್ಚೋರು ಹೀಗೆ ಕಂಟಿನ್ಯೂ ಮಾಡ್ತಾ ಹಚ್ಬೋದು. ಮತ್ತು ಕೃತಿಕಾ ನಕ್ಷತ್ರ ಬತ್ತಿ ಮಾತ್ರ ಹುಣ್ಣಿಮೆಯಿಂದ ಹುಣ್ಣಿಮೆ ತನಕ ಹಚ್ಚೋದು. ಇನ್ನು ಬೇರೆ ಬೇರೆ 33 ದೀಪಗಳು ಆ ಥರ ಏನಾದರೂ ಹಿಡಿದಿದ್ರೆ ಅದನ್ನು ಅಮಾವಾಸ್ಯೆ ತನಕನೂ ಹಚ್ಬೋದು. ಇನ್ನು ನಾಳೆ ವಿಶೇಷವಾಗಿ ತುಂಬ ದೇವಸ್ಥಾನಗಳಲ್ಲಿ ಎಲ್ಲ ಕಡೆ ಲಕ್ಷ ದೀಪೋತ್ಸವ ಇರುತ್ತೆ. ನಾಳೆ ಹೆಚ್ಚೆಚ್ಚು ದೀಪಗಳನ್ನು ಹಚ್ಚೋದು ತುಂಬ ಪುಣ್ಯ. ಮತ್ತು ನಾಳೆ ವೇದವ್ಯಾಸರ ಪೂಜೆಯನ್ನು ಮಾಡಲಾಗುತ್ತೆ. ವಿಶೇಷವಾಗಿ ನಾಳೆ ದಿವಸ ಲಕ್ಷ್ಮಿಯ ಆರಾಧನೆಯನ್ನು ತಪ್ಪದೇ ಮಾಡಿಕೊಳ್ಳ್ರಿ. ಹುಣ್ಣಿಮೆಯ ದಿವಸ ಲಕ್ಷ್ಮಿಯ ಆರಾಧನೆಯನ್ನು ಮಾಡೋದು ತುಂಬ ವಿಶೇಷತೆ, ಹೆಚ್ಚಿನ ಫಲವನ್ನು ನಮಗೆ ಕೊಡುತ್ತೆ. ಹಾಗಾಗಿ ನಾಳೆ ಎಲ್ಲರೂ ತಲೆಗೆ ಎಣ್ಣೆ ಹಚ್ಕೊಂಡು ಸ್ನಾನವನ್ನು ಮಾಡಿಕೊಂಡು, ಮುತ್ತೈದೆಯರು ಅರಿಶಿನ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಿರಿ, ದೀಪಗಳನ್ನು ಹಚ್ಚಿಡ್ರಿ. ಲಾಸ್ಟ್ ನಾಳೆಯ ದಿವಸ ಎಲ್ಲರೂ ಕಾರ್ತೀಕ ಸ್ನಾನವನ್ನು ಮಾಡಿರಿ. ಹಿಂದೆ ನಾನು ತಿಳಿಸಿದ್ದೆ ಹಿಂದಿನ ವಿಡಿಯೋದಲ್ಲಿ, ಯಾರಿಗೆ ಒಂದು ತಿಂಗಳು ಮಾಡಲಿಕ್ಕೆ ಆಗಿಲ್ವೋ ಅಂಥವರು ತ್ರಯೋದಶಿ, ಚತುರ್ದಶಿ, ಹುಣ್ಣಿಮೆ ಈ 3 ದಿನಗಳು ಮಾಡಿದರೂ ಸಹ ಒಂದು ತಿಂಗಳು ಮಾಡಿದಷ್ಟು ಫಲ ಸಿಗುತ್ತೆ. ಹಾಗಾಗಿ ಹುಣ್ಣಿಮೆ ಒಂದು ದಿನನಾದರೂ ಕಾರ್ತೀಕ ಸ್ನಾನವನ್ನು ಮಾಡಿ ಭಗವಂತನಿಗೆ ಸಮರ್ಪಣೆಯನ್ನು ಮಾಡಿರಿ ಅಂತ ಹೇಳ್ತೀನಿ. ಮತ್ತು ಕೃತಿಕಾ ನಕ್ಷತ್ರವತಿ ನಾಳೆಯ ದಿವಸ ಸಹ ಹಚ್ಬೋದು. ವಿಶೇಷವಾಗಿ ಲಕ್ಷ್ಮೀನಾರಾಯಣರ ಪೂಜೆಯನ್ನು ಮಾಡಿಕೊಳ್ಳ್ರಿ. ಗೆಜ್ಜೆ ವಸ್ತ್ರ ಹೂವನ್ನು ಇರಿಸಿ ಲಕ್ಷ್ಮಿಯ ಸ್ತೋತ್ರಗಳನ್ನು ವಿಶೇಷವಾಗಿ ಹೇಳ್ಕೋಬೇಕು. ಲಕ್ಷ್ಮಿಯ ಅಷ್ಟಕವನ್ನು ಹೇಳ್ಕೊಳ್ರಿ. ತುಂಬ ನಾನು ಸ್ತೋತ್ರಗಳನ್ನು ಹೇಳ್ಕೊಟ್ಟಿದ್ದೀನಿ, ಅದನ್ನೆಲ್ಲನೂ ನಾಳೆ ಪಾರಾಯಣವನ್ನು ಮಾಡಿರಿ. ಮತ್ತು ನಾರಾಯಣವರ್ಮ ಲಕ್ಷ್ಮೀ ಹೃದಯವನ್ನು ಪಾರಾಯಣ ಮಾಡಿರಿ, ರಂಗೋಲಿಯನ್ನು ಹಾಕ್ಕೊಳ್ರಿ. ಇದರಿಂದ ವಿಶೇಷ ಫಲವನ್ನು ನಾಳೆ ನೀವು ಪಡಿಬೋದು. ಇನ್ನು ನಾಳೆ ವಿಶೇಷವಾಗಿ ಭಗವಂತನ ದಶಾವತಾರಗಳಲ್ಲಿ ಮೊದಲನೇ ಅವತಾರ ಆದಂತಹ ಮತ್ಸ್ಯಾವತಾರ ನಾಳೆಯ ದಿವಸನೇ ಆಗಿರೋದು ಅಂತ ಹೇಳ್ತಾರೆ. ಅಂದರೆ ಮತ್ಸ್ಯಾವತಾರ ಭಗವಂತ ತಗೊಂಡಿರೋದು ಈ ದಿನಾನೇ, ಅಂದರೆ ಹುಣ್ಣಿಮೆ ದಿನಾನೇ ಅಂತ ಹೇಳ್ತಾರೆ. ಹಾಗಾಗಿ ತುಂಬ ವಿಶೇಷತೆ. ಕಾರ್ತಿಕೇಯನ ಜನನವಾದದ್ದು ಸಹ ನಾಳೆಯ ದಿವಸ ಅಂತ ಹೇಳಲಾಗುತ್ತೆ. ಇನ್ನು ಯಾರ್ಯಾರು ದ್ವಾದಶಿ ದಿವಸ ತುಳಸಿ ವಿವಾಹವನ್ನು ಮಾಡಲಿಕ್ಕೆ ಆಗಿಲ್ವೋ ಅಂಥವರು ನಾಳೆ ಅಂದರೆ ಹುಣ್ಣಿಮೆ ದಿವಸ ತುಳಸಿ ವಿವಾಹವನ್ನು ಮಾಡ್ಬೋದು.
ಇನ್ನು ನಾಳೆ ತುಳಸಿ ವಿವಾಹಕ್ಕೆ ಸಮಯ ಅಂತಂದರೆ ಬೆಳಗ್ಗೆ 4:38ರಿಂದ 5:27 ತನಕ ಮಾಡ್ಕೋಬೋದು. ಬ್ರಾಹ್ಮಿ ಮುಹೂರ್ತದಲ್ಲಿ ತುಳಸಿ ಪೂಜೆಯನ್ನು ಮಾಡ್ಕೋಬೋದು, ಅಥವಾ 5 ಗಂಟೆಯಿಂದ 6:30 ತನಕನೂ ತುಳಸಿ ಪೂಜೆಯನ್ನು ಮಾಡ್ಕೋಬೋದು. ಇನ್ನು ಸಂಜೆ ಗೋಧೂಳಿ ಸಮಯದಲ್ಲೂ ತುಳಸಿ ಪೂಜೆಯನ್ನು ಮಾಡ್ಕೋಬೋದು. 5 ಗಂಟೆಯಿಂದ 6:30 ತನಕನೂ ಸಮಯ ಇದೆ. ಈ ಸಮಯದಲ್ಲಿ ತುಳಸಿ ಪೂಜೆಯನ್ನು ಮಾಡ್ಕೋಬೋದು. ಇನ್ನು ಹುಣ್ಣಿಮೆ ವಿಶೇಷವಾಗಿ 365 ಎಳೆಯ ಬತ್ತಿಯನ್ನು ಹಚ್ಚಲಾಗುತ್ತೆ. ವೈಕುಂಠ ಚತುರ್ದಶಿಯಾದಂತಹ ಈ ದಿವಸ, ಇವತ್ತಿನ ದಿವಸ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಸೂರ್ಯೋದಯ ಆಗೋದಕ್ಕಿಂತ ಮುಂಚಿತವಾಗಿ 365 ಎಳೆಯ ಬತ್ತಿಯನ್ನು ಹಾವಿನ ಹೆಡೆಯ ರೀತಿಯಲ್ಲಿ ಮಾಡಿ ಹಚ್ತಾರೆ, ವೈಕುಂಠ ಚತುರ್ದಶಿ ಅಂತ ಹೇಳಿಬಿಟ್ಟು. ಇನ್ನು ಹುಣ್ಣಿಮೆ ದಿವಸ ಹಚ್ತಕ್ಕಂತಹ ಬತ್ತಿ ಇದನ್ನು ಅಂದರೆ ವೈಕುಂಠ ಚತುರ್ದಶಿ ಯಾರಿಗಾದ್ರೂ ಬತ್ತಿ ಹಚ್ಚಲಿಕ್ಕೆ ಆಗಿಲ್ಲ ಅಂದರೆ ಹುಣ್ಣಿಮೆ ದಿವಸನೂ ಹಚ್ಬೋದು ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚಿತವಾಗಿ. ಚತುರ್ದಶಿ ಬತ್ತಿ ಹಚ್ಚಿದ್ದೀರಾ ಅಂತಂದರೆ ಹುಣ್ಣಿಮೆ ದಿವಸನೂ ಈ ಬತ್ತಿಯನ್ನು ಹಚ್ಬೋದು. ಅಂದರೆ 365 ಎಳೆ ಹೇಗೆ ಮಾಡಬೇಕು ಅಂತ ತಿಳಿಸ್ತೀನಿ ನಿಮಗೆ. ಪತಿಯ ದೀರ್ಘಾಯುಷ್ಯಕ್ಕಾಗಿ ಈ ಒಂದು ಬತ್ತಿಯನ್ನು ಹಚ್ಚಲಾಗುತ್ತೆ. ಪತಿಯನ್ನು ಒಂದು ಗೋಡೆಗೆ ನಿಲ್ಲಿಸ್ಬಿಟ್ಟು ನಿಮ್ಮ ನಿಮ್ಮ ಪತಿ ಎಷ್ಟು ಹೈಟ್ ಇದ್ದಾರೋ, ಎಷ್ಟು ಎತ್ತರ ಇದ್ದಾರೋ ಅದನ್ನು ಮಾರ್ಕ್ ಮಾಡ್ಕೋಬೇಕು. ಆ ಹೈಟಿಗೆ ನೀವು ಬತ್ತಿಯನ್ನು ಅಳತೆ ಮಾಡ್ಕೋಬೇಕು. ಉದ್ದ ಎಳೆ ತೆಗೆದುಬಿಟ್ಟು ಬತ್ತಿಯನ್ನು ಉದ್ದ ಅಳತೆ ಮಾಡಿಕೊಂಡು ಆ ಉದ್ದದಷ್ಟು 365 ಎಳೆ ಮಾಡಬೇಕು. ಅದನ್ನು ಮಾಡಿ ಸಿಂಬಿ ಥರ ಸುತ್ತಬಿಟ್ಟು ಅದನ್ನು ಎಣ್ಣೆಯಲ್ಲಿ ಅಥವಾ ತುಪ್ಪದಲ್ಲಿ, ಎಳ್ಳೆಣ್ಣೆಯಲ್ಲೂ ನೆನೆಸ್ಬೋದು. ನೆನೆಸ್ಬಿಟ್ಟು ಈ ಬತ್ತಿಯನ್ನು ಹಚ್ಚಬೇಕು. ಮಾಡಿ ಮೇಲೆ ತೊಗೊಂಡು ಹೋಗಿ ಬತ್ತಿಯನ್ನು ಹಚ್ಚಬೇಕು. ಇದನ್ನು ಜೀವನದಲ್ಲಿ ಒಂದು ಬಾರಿಯಾದರೂ ಹಚ್ಚಬೇಕು ಅಂತ ಶಾಸ್ತ್ರದಲ್ಲಿ ತಿಳಿಸಿದ್ದಾರೆ. ಬೆಳಗ್ಗೆ 5 ಗಂಟೆಯಿಂದ 6 ಗಂಟೆ ಒಳಗೆ. ಈ ಬತ್ತಿಯನ್ನು ಬ್ರಹ್ಮಾಂಡ ಬತ್ತಿ ಅಂತ ಕರೀತಾರೆ. ತುಂಬ ವಿಶೇಷವಾದಂಥ ಬತ್ತಿ. ಇದನ್ನು ಮಾಡ್ಕೊಳ್ಳೋದು ತುಂಬ ಕಷ್ಟ, ತುಂಬ ದಿನದಿಂದ ಮಾಡಿ ಇಟ್ಕೋಬೇಕಾಗತ್ತೆ. ಎಳೆ ತೆಗೆದು ನಿಮ್ಮ ಯಜಮಾನರ ಉದ್ದಳತೆಯನ್ನು ನೋಡಿಕೊಂಡು ಆ ಉದ್ದನೆ ಅಳತೆಯಲ್ಲಿ 365 ಎಳೆ ಮಾಡ್ಕೋಬೇಕು. ತುಂಬ ದಪ್ಪನಾಗಿ ಬರುತ್ತೆ, ತುಂಬ ದೊಡ್ಡದಾಗಿರುತ್ತೆ ಬತ್ತಿ. ಅದನ್ನು ಸಿಂಬಿ ಥರ ಸುತ್ತಬಿಟ್ಟು ಹಚ್ಚಬೇಕಾಗತ್ತೆ. ಈ ಒಂದು ಬ್ರಹ್ಮಾಂಡ ಬತ್ತಿಯನ್ನು ಜೀವನದಲ್ಲಿ ಒಂದು ಬಾರಿಯಾದರೂ ಪತಿಯ ಒಂದು ಆಯುಷ್ಯ ವೃದ್ಧಿಗಾಗಿ ಮತ್ತು ಮುತ್ತೈದೆಯ ದೀರ್ಘ ಸೌಮಂಗಲ್ಯತ್ವಕ್ಕಾಗಿ ಈ ಬತ್ತಿಯನ್ನು ಹಚ್ಚಲಾಗುತ್ತೆ. ಇದು ಕಾರ್ತೀಕ ಹುಣ್ಣಿಮೆ ದಿವಸ ಹಚ್ಚತಕ್ಕಂಥ ಬತ್ತಿ, ಬ್ರಹ್ಮಾಂಡ ಬತ್ತಿ. ಇನ್ನು ವೈಕುಂಠ ಚತುರ್ದಶಿ ದಿವಸ ಹಚ್ಚತಕ್ಕಂಥ ಬತ್ತಿ ಅದು 365 ಎಳೆ, ಒಂದು ಗೇಣು 4 ಬೊಟ್ಟು ಅಥವಾ ಒಂದು ಗೇಣು ಒಂದು ಚೋಟು ಅಂತ ಹೇಳಿ ಅಳತೆ ಮಾಡಿ ಮಾಡ್ತೀವಿ.
ಈ ಬತ್ತಿಯನ್ನು ವೈಕುಂಠ ಚತುರ್ದಶಿ ದಿವಸ ಹಚ್ಬೋದು, ಆಗಿಲ್ಲ ಅಂದರೆ ಹುಣ್ಣಿಮೆ ದಿವಸ ಸಹ ಬೆಳಗ್ಗೆ ಹಚ್ಬೋದು. ಈ ಒಂದು ಬ್ರಹ್ಮಾಂಡ ಬತ್ತಿ ಅಂತ ಏನು ಹೇಳಿದೆ, ಈ ಬತ್ತಿಯನ್ನು ಮಾಡಿ ಸಿಂಬಿ ಥರ ಸುತ್ತಬೇಕು. ಸಿಂಬಿಯ ಮೇಲ್ಗಡೆ ಇನ್ನೂ ಒಂದು ಬತ್ತಿಯನ್ನು ಇಡಬೇಕು. ಯಾವ ರೀತಿ ಅಂತ ನಿಮಗೆ ತಿಳಿಸ್ತೀನಿ. ಈಗ ತೋರಿಸೋದಕ್ಕೆ ನನಗೆ ಸಮಯ ಇಲ್ಲ, ಇನ್ನೊಂದು ಸಲ ಯಾವಾಗಾದರೂ ತೋರಿಸ್ಕೊಡ್ತೀನಂತೆ. ಸಾಧ್ಯವಾದರೆ ಮುಂದಿನ ವರ್ಷದಷ್ಟೊತ್ತಿಗೆ ನಿಮಗೆ ತೋರಿಸ್ಕೊಡ್ತೀನಿ ಯಾವ ರೀತಿ ಮಾಡೋದು ಅಂತ. 24 ತತ್ವಾಭಿಮಾನಿ ದೇವತೆಗಳನ್ನು ಆ ರೀತಿ ಚಿಂತನೆಯನ್ನು ಮಾಡಿ ಒಂದು ಬತ್ತಿಯನ್ನು ಮಾಡಬೇಕು. ಅಂದರೆ 12 ಕುಸುರುಗಳನ್ನು ಮಾಡ್ಕೋಬೇಕು. 12 ಕುಸುರಿನ 2 ಬತ್ತಿ ಮಾಡಬೇಕು. 12 12 ಜೋಡಿಸ್ಬಿಟ್ಟು ಒಂದು ಹೂಬತ್ತಿ, 12 ಕುಸುರು ಜೋಡಿಸ್ಬಿಟ್ಟು ಒಂದು ಹೂಬತ್ತಿ, ಈ ರೀತಿಯಾಗಿ 2 ಹೂಬತ್ತಿಗಳನ್ನು ಮಾಡಿಕೊಂಡು ಈ ರೀತಿ ಏನು ನಾವು 365 ಎಳೆ ಬ್ರಹ್ಮಾಂಡ ಬತ್ತಿ ಸುತ್ತಿರ್ತೀವಲ್ವ, ಅದರ ಮೇಲೆ ಆ 2 ಬತ್ತಿಯನ್ನು ನೆನೆಸಿ ಇಟ್ಟು ಹಚ್ಚಬೇಕು ಅಂತ ಶಾಸ್ತ್ರದಲ್ಲಿ ಹೇಳ್ತಾರೆ. ಮನೆಯ ಎತ್ತರದ ಸ್ಥಾನದಲ್ಲಿ ತೊಗೊಂಡು ಹೋಗಿ ಹಚ್ಚಿ ಇಡಬೇಕು. ಈ ರೀತಿ ಹುಣ್ಣಿಮೆ ದಿವಸ ಹಚ್ತಕ್ಕಂಥ ಬತ್ತಿಯ ವಿಶೇಷತೆ. ಇನ್ನು ನಿಮಗೆಲ್ಲ ಗೊತ್ತಿದೆ, ವೈಕುಂಠ ಚತುರ್ದಶಿ ದಿವಸ ಹಚ್ತಕ್ಕಂಥ ಬತ್ತಿ, ಈ ಬತ್ತಿಯನ್ನು ಹಚ್ಚೋದ್ರಿಂದ ವೈಕುಂಠ ಲೋಕ ಪ್ರಾಪ್ತಿಯಾಗುತ್ತೆ ಅಂತ ಹಚ್ಚಲಾಗುತ್ತೆ. ಕಾರ್ತೀಕ ಮಾಸದಲ್ಲಿ ದೀಪಗಳಿಗೆ ಬತ್ತಿಗಳಿಗೆ ತುಂಬ ವಿಶೇಷ ಇದೆ ಸ್ನೇಹಿತರೆ. ಅಷ್ಟು ಒಂದು ಪುಣ್ಯ ನಮಗೆ ಒಂದೇ ಒಂದು ದೀಪದಿಂದ ಕಾರ್ತೀಕ ಮಾಸದಲ್ಲಿ ಲಭ್ಯ ಆಗುತ್ತೆ. ಅದಕ್ಕೋಸ್ಕರ ಆದಷ್ಟು ಹೆಚ್ಚು ಹೆಚ್ಚು ದೀಪಗಳನ್ನು ಕಾರ್ತೀಕ ಮಾಸದಲ್ಲಿ ಹಚ್ಚಬೇಕು. ಇನ್ನು ಪ್ರತಿ ಕಾರ್ತೀಕ ಸೋಮವಾರ ಬಿಲ್ವಪತ್ರೆ ಬತ್ತಿಯನ್ನು ರುದ್ರದೇವರ ದೇವಸ್ಥಾನಕ್ಕೆ ಹೋಗಿ ತಪ್ಪದೇ ಹಚ್ಚಿ ಬನ್ನಿ. ನಾನು ಹಚ್ತಾ ಇದ್ದೀನಿ. ಪ್ರತಿ ಸೋಮವಾರ ಹೋಗಿ ಸಂಜೆ ಹೊತ್ತಲ್ಲಿ ಗೋಧೂಳಿ ಸಮಯದಲ್ಲಿ ಅಥವಾ 7 ಗಂಟೆ ಒಳಗೆ ಹೋಗಿ ಹಚ್ಚಿ ಬರೋದು. ಮನೆಯಲ್ಲಾದರೂ ರುದ್ರದೇವರನ್ನು ಸ್ಮರಣೆ ಮಾಡ್ತಾ ಹಚ್ಬೋದು, ಮನೆಯ ಹೊರಗಡೆನೂ ಹಚ್ಬೋದು. ಈ ರೀತಿ ರುದ್ರದೇವರ ಬತ್ತಿ, ಕೃತಿಕಾ ಬತ್ತಿ ಮತ್ತು ಇನ್ನೂ 33 ಬತ್ತಿಗಳನ್ನು ಹೇಗೆ ಹಚ್ಚೋದು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಂತೆ. ಕಾರ್ತೀಕ ಮಾಸದಲ್ಲಿ ದೀಪದ ಮಹತ್ವ ತುಂಬ ಇದೆ. ನಾಳೆ ವಿಶೇಷವಾಗಿ ಕಾರ್ತೀಕ ಹುಣ್ಣಿಮೆ ಇದೆ. ತಪ್ಪದೇ ಎಲ್ಲರೂ ಲಕ್ಷ್ಮೀನಾರಾಯಣರ ಆರಾಧನೆ ಮಾಡಿರಿ, ಲಕ್ಷ್ಮಿಯ ಸ್ತೋತ್ರಗಳನ್ನು ಹೇಳ್ಕೊಳ್ರಿ, ಪೂಜೆಯನ್ನು ಮಾಡಿಕೊಂಡು ಲಕ್ಷ್ಮೀ ದೇವಿಗೆ ಆರತಿಯನ್ನು ಮಾಡಿರಿ ಅಂತ ಹೇಳ್ತೀನಿ. ಇದಿಷ್ಟು ಕಾರ್ತೀಕ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯ ಮಹತ್ವ. ಎಲ್ಲರೂ ನಾಳೆಯ ದಿವಸ ವಿಶೇಷವಾಗಿ ಆರಾಧನೆ ಮಾಡಿರಿ, ಪುಣ್ಯ ಸಂಪಾದನೆಯನ್ನು ಮಾಡಿಕೊಳ್ಳ್ರಿ ಅಂತ ಹೇಳ್ತಾ ನಾಳೆ ದಾನಗಳನ್ನು ಕೊಡ್ಬೋದು ಸ್ನೇಹಿತರೆ. ನೀವೇನಾದರೂ ದೀಪದಾನ ಹಿಡಿದಿದ್ರೆ ಅದನ್ನು ಕೊಡ್ಬೋದು. ಇನ್ನು ಚಾತುರ್ಮಾಸ್ಯದ ದಾನ ಯಾವತ್ತು ಕೊನೆ ಮಾಡಬೇಕು ಅಂತ ತುಂಬ ನನಗೆ ಕಮೆಂಟ್ಸ್ ಬರ್ತಾ ಇದೆ. ಹಿಂದಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ನಾನು ತಿಳಿಸಿದ್ದೀನಿ. ಚಾತುರ್ಮಾಸ್ಯದ ರಂಗೋಲಿ ಸಮಾಪ್ತಿಯಾಗಿದೆ. ಮತ್ತು ದಾನಗಳನ್ನು ಹಿಡಿದಿರೋರು ಮುಂದಿನ ದ್ವಾದಶಿ, ನಾನು ಮುಂದೆ ಮತ್ತೆ ತಿಳಿಸ್ಕೊಡ್ತೀನಿ ನಿಮಗೆ, ಮುಂದಿನ ದ್ವಾದಶಿಗೆ ಕೊನೆ ಮಾಡಿ ಅವತ್ತು ನೀವು ದಾನಗಳನ್ನು ಕೊಟ್ಟು ಮುಗಿಸ್ಕೊಳ್ಳೋದು. ಇದಿಷ್ಟು ಕಾರ್ತೀಕ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯ ಮಹತ್ವ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.